ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವರು ಏನಾದರೂ ಸಾಧನೆ ಮಾಡಬೇಕು ಅಂತ ಎಲ್ಲ ಕಷ್ಟಗಳನ್ನು ಎದುರಿಸಿ ಬೆಂಗಳೂರಲ್ಲಿ ಹೋಟೆಲ್ನ ನಡೆಸ್ತಾ ಇರ್ತಾರೆ. ಸಹನಾಗೆ ಪರಿಚಯಸ್ಥನಾದಂಥ ಮ್ಯಾಕ್ಸ್ವೆಲ್ಲು puttakkana ಮೆಸ್ಗೆ ಹೋಗಿರ್ತಾರೆ. puttakka ಮಾಡಿರೋ ಸಿಹಿ ಅಡುಗೆನ ಊಟ ಮಾಡಿ ಊಟ ತುಂಬಾನೇ ಚೆನ್ನಾಗಿದೆ ಅಂತಲೂ ಹೇಳಿರ್ತಾರೆ. ಆಗ ಎಲ್ಲರಿಗೂ ಕೂಡ ತುಂಬಾನೇ ಖುಷಿಯಾಗಿರುತ್ತೆ. ಮ್ಯಾಕ್ಸ್ವೆಲ್ಗೆ puttakkana ಅಡುಗೆ ತುಂಬಾನೇ ಇಷ್ಟ ಆಗಿರುತ್ತೆ. ಆಗ ಮ್ಯಾಕ್ಸ್ವೆಲ್ಲು puttakka ಮತ್ತೆ ಮನೆಯವರೆಲ್ಲರೂ ಕೂಡ ತುಂಬಾನೇ ಖುಷಿ ಖುಷಿಯಿಂದ ಮಾತಾಡಿಸಿ ಅವ್ರ ಜೊತೆ ಫೋಟೋನು ಕೂಡ ತಗೊಂಡಿರ್ತಾರೆ. ಜೊತೆಗೆ puttakkana ಮನೇನ ನೋಡಿ ತುಂಬಾನೇ ಚೆನ್ನಾಗಿದೆ ಅಂತ ವಿಡಿಯೋನು ಕೂಡ ಶೂಟ್ ಮಾಡ್ಕೊಂಡಿರ್ತಾರೆ. ನಂತರ ಮ್ಯಾಕ್ಸ್ವೆಲ್ಲು ಸಹನಾ ಹೋಟೆಲ್ ಹತ್ರ ಬರ್ತಾರೆ. puttakkana ಮೆಸ್ಗೆ ಹೋಗಿ puttakkana ಮೆಸ್ಸಲ್ಲಿ ತುಂಬಾನೇ ರುಚಿಯಾಗಿರೋ ಊಟನ ಮಾಡಿರೋ ಎಲ್ಲ ವಿಷಯನೂ ಕೂಡ ಅವ್ರ ಹತ್ರ ಹೇಳ್ತಾರೆ. ಆಗ ಚೋಟು ನಮ್ಮ ಹೋಟೆಲ್ಗಿಂತನೂ ಕೂಡ ರುಚಿಯಾಗಿದೆಯಾ ಅಂತ ಕೇಳ್ತಾನೆ. ಆಗ ಮ್ಯಾಕ್ಸ್ವೆಲ್ಲು ಹೌದು, ಅಡುಗೆ ತುಂಬಾನೇ ರುಚಿಕರವಾಗಿತ್ತು ಅಂತ ಹೇಳ್ತಾರೆ. ಆಗ ಚೋಟು ಹಾಗಾದ್ರೆ ಆ ಹೋಟೆಲ್ ಯಾವುದು ಅಂತ ಕೇಳ್ತಾನೆ. ಆಗ ಮ್ಯಾಕ್ಸ್ವೆಲ್ಲು ಅದು ಹೋಟೆಲ್ ಅಲ್ಲ, puttakkana ಮೆಸ್ಸು ಅಂತ ಹೇಳ್ತಾರೆ. ಅದನ್ನ ಕೇಳಿ ಸಹನಾ ಅವ್ರಿಗಂತೂ ತುಂಬಾನೇ ಖುಷಿಯಾಗುತ್ತೆ, ಜೊತೆಗೆ ಆಶ್ಚರ್ಯನೂ ಆಗುತ್ತೆ. ಹೌದಾ, puttakkana ಮೆಸ್ಸ ಅಂತ ಕೇಳ್ಬಿಟ್ಟು ಮ್ಯಾಕ್ಸ್ವೆಲ್ ತಗೊಂಡ್ ಬಂದಿರೋ ಫೋಟೋನ ನೋಡ್ತಾರೆ. ಫೋಟೋದಲ್ಲಿ puttakka ಮತ್ತೆ ಸುಮಾ ಗೋಪಾಲ ಎಲ್ಲರನ್ನೂ ಕೂಡ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಜೊತೆಗೆ ಸಹನಾಗೆ ಸ್ವಲ್ಪ ದಿನದ ನಂತರ ಸ್ಯಾಲ್ರಿನೂ ಕೂಡ ಸಿಗುತ್ತೆ. ಆಗ ಸಹನಾ ಅವರು ಇದು ನನಗೆ ಸಿಕ್ಕಿರೋ ಮೊದಲನೇ ಸಂಬಳ, ಈ ಸಂಬಳದಲ್ಲಿ ನನ್ನ ಅವ್ವಂಗೆ ಏನಾದರೂ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಮ್ಯಾಕ್ಸ್ವೆಲ್ಲು puttakkana ಮೆಸ್ಗೆ ಹೋಗಿರೋದು ನೆನಪಾಗುತ್ತೆ. ಮ್ಯಾಕ್ಸ್ವೆಲ್ಲು ಸಹನಾ ಹೋಟೆಲ್ ಹತ್ರ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಆಗ ಸಹನಾ ಅವರು ಚೋಟು, ನಾನಿವಾಗ ಮ್ಯಾಕ್ಸ್ವೆಲ್ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಚೋಟು ಏನು ವಿಷಯನಕ್ಕ ಅಂತ ಕೇಳ್ತಾನೆ. ಆಗ ಸಹನಾ ಅವರು ಚೋಟು ಏನು ವಿಷಯ ಅಂತ ನಾನು ಆಮೇಲೆ ಹೇಳ್ತೀನಿ, ನಡಿ ಮೊದಲು ಹೋಗುಮ, ನನ್ನ ಕರ್ಕೊಂಡು ಹೋಗ್ತೀಯ ಅಲ್ವಾ ಅಂತ ಕೇಳ್ತಾರೆ. ಆಗ ಚೋಟು ಸರಿ ಆಯ್ತಕ್ಕ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆಗ ಸಹನಾ ಅವರು ನನಗೆ ಬಂದಿರೋ ಈ ಮೊದಲನೇ ಸಂಬಳದಲ್ಲಿ ನನ್ನ ಅವ್ವಂಗೆ ಸೀರೆನ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿ ಪುಟ್ಟಕ್ಕನಿಗೆ ಸೀರೆನ ತಗೊಳ್ತಾರೆ. ಆಗ ಚೋಟು ಸಹನಾನ ಮ್ಯಾಕ್ಸ್ವೆಲ್ ಹತ್ರ ಕರ್ಕೊಂಡು ಹೋಗ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಸಹನಾನ ಮಾತಾಡಿಸ್ತಾರೆ. ಸಹನಾ ಕೈಯಲ್ಲಿದ್ದಂಥ ಸೀರೆ ಬಾಕ್ಸನ್ನ ನೋಡಿ ಏನು ಅಂತ ಕೇಳ್ತಾರೆ. ಆಗ ಸಹನಾ ಅವರು ಪೂರ್ತಿ ಇಂಗ್ಲೀಷಲ್ಲಿ ಮಾತಾಡೋದಕ್ಕೆ ಬರದೇ ಇರೋದ್ರಿಂದ ತನ್ನದೇ ಆದ ಇಂಗ್ಲೀಷ್ನಲ್ಲಿ ಮ್ಯಾಕ್ಸ್ವೆಲ್ಗೆ ಅರ್ಥ ಆಗೋ ರೀತಿ ಹೇಳ್ತಾರೆ. Salary salary, my gift gift ಅಂತ ಹೇಳ್ತಾರೆ. ಆಗ ಅವರಿಗೆ ಆಶ್ಚರ್ಯ ಆಗುತ್ತೆ. ಸೀರೆ ಗಿಫ್ಟು ಅವ್ವ ಅಂತ ಹೇಳ್ತಾರೆ. ಸಹನಾ ಹೇಳ್ತಾ ಇರೋದನ್ನ ನೋಡಿ ಚೋಟುಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಸಹನಾ ಅವರು ಗಿಫ್ಟು ಅವ್ವ ಗಿವ್ ಗಿವ್ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು this is first time salary, why you give to them ಅಂತ ಕೇಳ್ತಾರೆ. ಆಗ ಚೋಟು ಅವರಿಗೆ ಯಾಕೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಅಕ್ಕ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಅವಳು ಅವ್ವ, My mother ಅಂತ ಹೇಳ್ತಾರೆ. ಆಗ ಆ ವಿಷಯನ ಕೇಳಿ ಚೋಟುಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಇವರು ಏನು ಹೇಳ್ತಾ ಇದ್ದಾರೆ, ಆ ಅವ್ವನ್ನೇ ಇವರು ಅವ್ವ ಆಗಿರ್ಬೋದಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ವಿಷಯನ ಕೇಳಿ ಮ್ಯಾಕ್ಸ್ವೆಲ್ಗೂ ಕೂಡ ಶಾಕ್ ಆಗುತ್ತೆ. ಮುಂದೆ ಮ್ಯಾಕ್ಸ್ವೆಲ್ಲು ಸೀರೆನ ಪುಟ್ಟಕ್ಕನಿಗೆ ತಲುಪಿಸ್ತಾರ? ಪುಟ್ಟಕ್ಕನಿಗೆ ಸಹನ ಬದುಕಿರೋ ವಿಷಯ ಗೊತ್ತಾಗುತ್ತಾ? ಏನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.